ಯಾಕ ಇಲ್ಲಿ ಬಂದ್ ಕೂತಿಯಲ್ಲ?
ಸುಮ್ ಬಂದ್ ಕೂತ್ ನೋಡಿ ಅಕ್ಕ.
ಊಟ ಆಗೈತೆ?
ಊಟ ಆಗೈತೆ.
ಇಲ್ಲಿ ಏನೋ ನಾತ್ ಬರ್ತೈತೆ, ಹ್ಮ್ ಚೋಡ ನಾತ್ ಬರ್ತೈತಿಲ್ಲ ನೀನ? ಬಸಚ್ಚ ಚೋಡ ಮಾಡ್ದಂಗ ಕಾಣ್ತಾಳ. ಹ್ಮ್ ಬರ್ರಿ ಹೋಗ್ಯಾರ ಬರೋನ್ ಬರ್ರಿ, ಒಂದ್ ಎರಡ್ ಕಾ ತಿಂದರ ಬರೋನ್ ಬಾ ದೇವಕ್ಕನ್ ಬಲ್ಲಿ ಹೋಗಿ.
ನೋಡಿ.
ರೇಣುಕಾ ಏ ಬಾರ ಒಂದಿವ್ಸ ಆ ಚೋಡ ಮಾಡ್ಯಾಳನ, ಯಾಕ ನಾತ್ ಬರಾಕತ್ತೈತಿ?
ಹೌದು, ನಾತ ಬರಾಕತ್ತ ನಾನು ಅಂದೆ, ನೀನೇ ಏನಾರ ಮಾಡ್ಯಾಳ ಅಂದೆ.
ಅಯ್ಯ ನಾ ಮಾಡಿಲ್ಲವ, ಆ ದೇವಕ್ಕಕ್ಕ ಮಾಡ್ದಂಗ ಅದಾಳ. ಅದಕ್ಕ ಹೋಗುನ್ ಬರ್ರಿ ನೋಡುನ್ ಏನಂತಾಳ.
ಅಯ್ಯ ನಿನ್ನ ಚಿಗವ ಓಸುರು ಒಮ್ಮೆ ಹೋದೆ ಅಂದ್ರ ಅಯ್ಯ ಇವ್ ನೋಡು ಹೊಸು ಕೂಡಿ ನಾತ್ ಬಡ್ದಾನ ಬಂದದಂತಾಳಕಿ. ನೀ ಏನ್ ಮಾಡ, ನೀ ಮುಂದ್ ಹೋಗು,
ನಾ ಅಟ್ಟ ಮಾಡ್ತೀನಿ, ನಾ ಹೋಗಿ ಕೇಳಿಂದ ನೀವ್ ಬರ್ರಿ.
ನೀ ಮುಂದ್ ಹೋಗು, ನೀ ಹೋಗಿಂತ ಐದ್ ನಿಮಿಷ ಒಬ್ರು ಒಬ್ರು ಬರ್ತೀವಿ ನಾವು.
ಹ್ಞೂ ಅಟ್ಟ ಮಾಡ್ರಿ. ಹಾ ಹ್ಮ್
ಹಾ
ಮಳಿ ಹತ್ತಿದಕ್ಕ ಚೋಡ ಮಾಡಿದಕ್ ಬೇಸಿ ಆತ್ ನೋಡಿ, ಎರಡ್ ಕಾಳು ಬ್ಯಾಡಿಸ್ತಾ ಬೇಸಿ ಆಕ್ಕದ.
ಏನ್ ಮಾಡ್ಲಪ್ಪ, ತಣಾಗ ತಂಡ್ ಹಿಡ್ದಂಗ ಆಗ್ಯದ, ಮಳಿ ಹತ್ತಿದ್ ಮಳಿ ಬಿಡಲ್ದು. ಸುಮ್ಮ ಎರಡ್ ಕಾಳ ಬಾಡ್ಸ್ಕೊತಿತ್ರ ಒಂದ್ಸಲಿ ತರ್ಸಿದ್ ನೇನ್ಯಾಗ ತರಿಸಿ ಮಾಡೀನಿ.
ಹ್ಮ್
ಸುಮ್ಮ ಎರಡ್ ಕಾಳ ತಿನ್ಕೋತ ಕುಂದ್ರಬೇಕತ್ತೇಳಿ.
ಏನ್ ಮಾಡಕತ್ತೀರಿ ಅಕ್ಕ?
ಬಾ, ಚೋಡಾ ಮಾಡಿದ್ವಿ ತಿನ್ನಾಕತ್ತಿ ಬಾ, ಒಳಕ್ ಬಾ. ನಾಕ್ ಬಡದ ಬಿಡ್ತೇನೆ ಮೂಗಿ.
ಅಯ್ಯೋ ಏನ್ ದೊಡ್ಡ ಆಗತ್ ಮಾಡಿ ಬಿಡು.
ಅನ್ಬಾರ್ದು ಹಂಗ.
ಹ್ಮ್
ಅಲ್ಲೋ ನಿನಗ ಏನಾರ ಮಾಡಿ ನೀನು ಮನ್ಯಾಗ ಒಟ್ಟ ನೀ ಚೋಡಾ ಮಾಡು, ಒಂದು ಚಿಕನ್ ಮಾಡು, ಸ್ವಲ್ಪ ವಾಸನೆ ಬಡಿತಂದ್ರ ಬಂದ ಬಿಡ್ತಾರಪ್ಪ.
ಯವ್ವ ಯಾಕಿರಲಕ್ಕ, ನನಗೂ ಅಲ್ಲಿ ನಾತ್ ಬಡ್ದಂಗ ಆತು, ನಮ್ಮ ಅಕ್ಕ ಮಾಡ್ಯಾಳತ್ತ ಬಂದಿನಿ, ನನಗೆ ಸಾಕ್ ಕೊಡತ್ತೇಳ.
ಹಾ ಹ್ಮ್ ಹ್ಮ್ ಹಾಕಿ ಕೊಡ್ತಾರ ಕುಂದ್ರ ಅಲ್ಲಿ
ಹ್ಮ್
ಕುಂದ್ರತೀವ ಕುಂದ್ರು.
ಕುಂದ್ರು. ಶಾಣ್ಯಾರ ಇದಿರಿ, ಏನಾರ ಮಾಡಿ ಒಟ್ಟ
ನೋಡಪ್ಪ ಮೌನೇಶ ಹಿಂಗ ಮಾಡ್ತಾಳ ನೋಡಪ್ಪ ಮೌನೇಶ.
ಅನ್ಬಾರ್ದು ಹಂಗ ಮನಿಗ್ ಬಂದವ್ರಿಗೆ.
ಅಡ್ಡ ಹೊಡ್ದ ಅನ್ಬಾರ್ದಂದ್ರ ನಾವ್ ಹಿಂಗ ಹೊಕ್ಕೇನ?
ಹೋಲಿ ಬಿಡ್ಲಿ, ಅವ್ರ ಪದ್ಧತಿ ಅದ, ಬರ್ತಾರ. ಏನ ನಾತ್ ಬಿಡ ಬಂದ್ರ ಏನಾಯ್ತು?
ಅಲ್ಲ ಈ ಹಾ ಹಂಗಲ್ಲ, ಇವ್ರ ಮಾ ಮೂಗರ ಹೆಂಗ ಅದಾವನಂತ ನಾತರ ಹೆಂಗ್ ಬಿಡ್ತದ ಇವ್ರ ಮೂಗಿ?
ಅಕ್ಕ ನೀ ಚೋಡ ಮಾಡ್ಯಾನ ನಾತ್ ಬಡ್ಯಾಂಗಿಲ್ಲ ನಿನಗ?
ಹಾ ನೋಡಲ್ಲಿ
ನಾತ್ ಬಿಡ ಚೋಡ ಮತ್ತ ವಾಸನೆ ಹೋಗಂಗಿಲ್ಲ ಓರೇ ಓಣ್ಯಾಗ.
ನಾವ್ ಯಾರ ಚೋಡ ಮಾಡಿದ್ರ ಅವ್ರ ಮನಿಗ್ ಹೋಗೇ ಬಿಡೋಣ ಅಂದ್ರ
ನಮಗ್ ಹೋಗೋ ಪದ್ಧತಿ ಇಲ್ಲ, ಅವ್ರಿಗೆ ಬರೋ ಪದ್ಧತಿ ಅದ. ಬರೋರ್ಗೆ ಯಾಕೆ ಬೇಡ ಅಂತಿ? ನೀ ಹೋಗ್ಲಿಕ್ ಬಿಡು ನಿನಗ.
ಈಗ ನೀ ಕೊಡ್ತೀಯ ನೀನು ಕಸನ್ ತಿನ್ಲೆ?
ಲೇ ಹಂಗೆ ಕುಂದ್ರ ಕೊಡ್ತಾರ.
ಅಯ್ಯ ನೋಡಪ್ಪ ಮತ್ತ
ಕಸ್ಕೊಂತಿತ್ತ ನೋಡಿ ಹೆಂಗ್ ಇರ್ಬೇಕ್ ನೋಡ ಕರ್ಮ.
ಕುಂದ್ರ ಕುಂದ್ರ.
ನಾ ಮಾಡೋದೊಂದ್ ಸಲ ಚುರ್ಮುರಿ ಮಾಡಿ ಚೋಡ ತಿನ್ಬೇಕಂತ ಹೇಳಿ.
ಯಾಕ್ ಮಾಡಲಕ್ಕ?
ಇಲ್ಲ, ಅದ್ರಾಗ ಎರಡ್ ಕಾಳು ಹಾಕಿ ಕೊಡು.
ಏಯ್ ಆಯಿಗೊಂದಿಷ್ಟ್ ಚೂಡ ಚೋಡ ಹಾಕೊಂಬಂದ್ ಕೊಡು,
ಹ್ಮ್ ಆಯ್ತು ತಂದ್ ಕೊಡು. ಹ್ಮ್ ಎಲ್ಲ ಇಟ್ಟು ಹೋಗು.
ಅಲ್ಲಿಟ್ಟು ಹೋಗು.
ಆಯ್ತು ಹಾಕೊಂಬಾ. ಇದು ಪೇಪರ್ ಐತ್, ಪೇಪರ್ದಾಗ
ಏನೇ ಮಾಡಿ ಒಟ್ಟ ಒಂದ್ ಚಿಕನ್ ಮಾಡಿದ್ರು ಯಾರ ಯಾರ ಬಂದ ಬಿಡ್ತಾರ ನಾಟ ಹಿಡ್ಕೊಂಡು ಅದು ಆಚರಣೆ ಮಾಡ್ಕೊಂಡು. ಅವ್ರ ವಾಸನೆರ ಹೆಂಗ್ ಬಡಿತದ ಹೆಂಗಿಲ್ಲಪ್ಪ ಯಾರಿಗ್ ಗೊತ್ತು.
ಸುಮ್ಮನೆ ಕೊಡೋದು ಆಸೆ ಹಚ್ಚಿರ್ತೆ, ಆಸೆಗ್ ಬರ್ತಾವ. ಹಂಗ ಅನ್ಬಾರ್ದಲ್ಲ.
ಏನ್ ಕೊಡದ ಅದಕ್ಕ ಇನ್ನೊಮ್ಮೆ ಏನು ಕೊಡಾಕ ಹೋಗ್ಬಾರ್ದು ನೋಡಿ. ಒಟ್ಟ ನಾ ಅಂತ ಕೊಡಂಗಿಲ್ಲ, ನೀನೇ ಕೊಡು ಕೊಡೋಣ.
ಅಲ್ವೇ, ಈಗ ನೀನೇ ಹಚ್ಚೋಲಿಕ್ಕಂದ್ರ ಯಾರ ಮನಿಗ್ ಮಂದಿ ಬರ್ತಾರನು?
ಇನ್ನ ಇನ್ನ ಯಾರ ಕಾಲ ಬಾಯಾಗ ಹಾಕೊಂಡಿಲ್ಲ, ಇನ್ನ ಬಂದ ಬಿಟ್ಲ.
ಹಚ್ಕೊಂಡ್ರೆ ಜರ ಬರೋದು ಹೋಗೋದು ಮಾಡ್ತಾರ.
ಅಯ್ಯ ನೀನು ಬಾ ನಾನು ಮಾಡ್ತೀನಿ. ಅಲ್ಲ ಈ ಸತ್ ಚೋಡ ಹನ್ನೆರಡು ಮಾತ್ ಮಾತಾಡಿದ್ ನಿಮ್ ಮಾಯಿ ಮಾತಾಡಿ ಎರಡ್ ಕಾಲ್ ಬಾಯ ಹಾಕೊಳಸಿಲ್ಲ. ಈ ಸತ್ ಚೋಡ ಏನ್ ಕಂಡಿಲ್ಲ ಏನ್ ತೀರ ಹಾಕಬಾರ್ದು
ಇನ್ನೇನ್ ಹಾಕೊಂಬರ್ಬೇಕಿಲ್ಲ, ತಿನ್ ತಿನ್ ತಿಂತೀವ ತಿನ್ನು ಮೊದಲು.
ನೋಡ್ ಅಂದೆ ಎಷ್ಟ್ ಗೊತ್ತೋತಾನ ಆತು ಮನಿಗ್ ಬಂದ ತಿರ್ಲಿ ಬಿಡ, ನೀವೊಂದ್ ಎರಡ್ ಕಾ ತಿನ್ನ ಅಂದ್ರ ಈ ಸಾಕೊಂಬರ್ದು ಇನ್ನು ತಕೊಂಬ ಹೋಗತ್ತ. ಆ ಆ
ಬಾ ಮಾಡಿ ತಿನ್ನ ಒಂದ್ ಒಂದೇ ಸತಿ ಮಾಡ್ಯಾಳ ನಮ್ಮವ್ವ.
ಅಯ್ಯೋ ಆಸೆ ಮಾಡಾಳತ್ತಮ್ಮ, ನೀವ್ ಏಸ್ ಹಾಕಿದ್ರ ಸರ ಹಾಕ್ಬೇಕಿಲ್ಲ ನನ್ಗಿತ್ತು.
ಹ್ಮ್ ನಾವ್ ಖರ್ಚು ಮಾಡಿ ಮಾಡೇವ, ನೀ ಸುಮ್ ಬಂದಿದಿ, ಸುಮ್ ಎರಡು ಕಾತಿಲ್ಲ ಅಂದ್ರೆ ನೀನು ಹಂಗ ನಮ್ಮವ್ವ ಮಾಡ್ದಂಗ ಮಾಡ್ತೀನಿ ನೀನು.
ಅಯ್ಯೋ ಏನಪ್ಪ ನಿಮ್ಮ
ಸುಮ್ ಎಸಿ ಹಾಕೊಳ್ಳಿ, ಹಾಕಿ ಕೊಟ್ಟ ಸುಮ್ ತಿಂದು ಎದ್ದು ಹೋಗುದಿರ್ತದ. ಆಟ ಕೊಡು ಇಟ್ಟು ಕೊಡು ಅಂದ್ರೆ ನಿಂದು ಧರ್ಮ ಅಲ್ಲ ಅನ್ನೋದು.
ಅಲ್ಲ ನಾಲಿಗೆ ಹತ್ಬೇಕಲ್ಲ ತಮ್ಮ.
ಹ್ಮ್ ಅಂದ್ರೆ ಒಟ್ಟ ಚಟ ಮುರ್ಸ್ಕೊಂಡ್ ಹೋಗಾಕ್ ಬಂದಿ ತಿನ್ನು ನೀನು.
ಅಯ್ಯೋ ಬಿಡು, ಹಂಗ್ಯಾಕ್ ಮಾಡ್ತ?
ಹಂಗ ಅಲ್ಲ ನೇನ ಕೊಟ್ರನು ಸುಮ್ ಕೊಟ್ಟಾಟ್ರ ತಿಂದ್ ಹೊಕ್ಕಾರ ನೀನು ಈ ಸಾ ಅಯ್ಯಪ್ಪ ಈ ಸಾ ಎರಡ್ ಕಾಳ ಇನ್ನೊಂದ್ ಎರಡ್ ಕಾಳ ಕೊಡು ಅಂತಾರ.
ನಮ್ಮವ್ವ ನಮ್ಮವ್ವ ಅನ್ನೋದಕ್ಕ ನೀ ಮಾಡೋದಕ್ಕ ಬರಬರಿ ಆಗ್ಯದ.
ಅಯ್ಯೋ ತೀರಾ ಮುಖ ಹಾಕೊಂಬಂದಪ್ಪ, ಅದಕ್ಕ ಅಂದಿನಿ. ಆಯ್ತು ಬಿಡಪ್ಪ, ಆಸೆ ತಿಂತೀನಿ ಬಿಡಪ್ಪ.
ಇರ್ಲಿ ತಿನ್ನು, ಇರ್ಲಿ ತಿನ್ನು.
ಕೊಟ್ಟಾಟು ತಿನ್ಬೇಕವ, ನಾವ್ ಇಟ್ಟು ಮಾಡಿಲ್ಲ, ನಾವು ದಾನ ಧರ್ಮ ಮಾಡಾಕ್ ಇಟ್ಟಿಲ್ಲ ಇವತ್ ನಾವು.
ಹ್ಮ್
ಸುಮ್ಮ ಮಳೆ ಹತ್ತದಂತ ಒಂದ್ ಸಲಿಗ್ ತಂದು ಮಾಡೀನ್ ಮನ್ಯಾಗ.
ತಿನ್ ತಿನ್ ತಿನ್ನು.
ಆಯ ಎಡ್ಡೆ ಕಾಳನೆ ತಿನ್ನು.
ಆಯ್ತವ,
ನಾವ ನಮ್ಮವ್ರೇನ್ ಬಾಳದ ನೋಡು.
ನೀನು ಬಾಳ ಅದಾವ, ನನ್ ತಾಳೆ ಅದಾವ.
ಹಾ ಇವನ್ನ ಒಂದ್ ಸಕ ಹಿಡಿ ಹಾಕ್ತೀನಿ, ಹಿಡಿ ಹಿಡಿ ಹಾಕ್ತೀನಿ ಹಿಡಿ ಒಂದಸ್ ಹಿಡಿ, ಆಸೆ ಬ್ಯಾಡ ಹಿಡಿ ಹಾಕ್ತೀನಿ.
ಅಯ್ಯ ಬ್ಯಾಡವ, ವಾಲೆ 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 ಹಾಕ್ ಹಾಕಂಗ.
ಹ್ಮ್ ತಿನ್ನು ಈಗಾರ ಸಂತೋಷ ಆಗ.
ಹ್ಮ್ ಹ್ಮ್
ಎಂತ ಕೊರ ಬಿದ್ದಿರ್ಬೇಕು ನಮಗ, ಮನಿಗ್ ಬಂದ್ರು ಕೊಟ್ರು ಒಂದ್ ಮಾತಂತಾರ.
ಹ್ಮ್
ಆಯ್ತು, ಮಳಿನೂ ಹತ್ತದ, ಜರ ಹೋಗ್ಯಾರ ಬರ್ನ್ ಬಾ.
ಹ್ಮ್
ಅಲ್ಲಿ ಅಕ್ಕಾರ ಏನ್ ಮಾಡಾಕತ್ತಾರ ನೋಡು.
ನಡ್ತಂಗ ಹೋಗು, ನಡ್ತಂಗ ನಡಿ ಹೋಗು ನಡಿ.
ಹಾ ಕುಂದ್ರ ಸುಮ್ನೆ ತಂಡ್ಯಾಗ ಯಾಕೆ ಸುಮ್ನೆ ಒಬ್ರ ಹಿಂಗ ಕುಂದ್ರದು?
ಹ್ಞೂ ಯಾಕೆ ಹೋಗಲ್ಲಾಡ್ಬಿ.
ಬಾ. ಯಾಕ ಏನ್ ಮಾಡಾಕತ್ತೀರ?
ಬರ್ರಿ ಬರ್ರಿ ಯಾರ್ನು ಬರ್ರಿ ಬರ್ರಿ ಕಡೆ ಬರ್ರಿ, ಒಳಗ್ ಬರ್ರಿ, ಕುಂದ್ರ ಬರ್ರಿ ಕಡಿ.
ಬಂದೇವ, ಏನ್ ಮಳಿನೇ ಬಿಡೋವಲ್ದು.
ಅಯ್ಯ ಬಾಳವನು ಬಂದ ಅಲ್ಲ.
ಹ್ಞೂ ಬನ್ನಿ ಅಕ್ಕ, ನಾವು
ಹ್ಮ್ ಕುಂದ್ರ ಆ ಕಡೆ ಕುಂದ್ರು,
ಯಾಕೆ ಭಾಳ ಆರಾಮದ್ಯಾ?
ಆರಾಮ್ನಿಪ್ಪ, ನೀವು?
ಹಾ ನಾವು ಆರಾಮದೇವ. ಯಾಕ ಈ ಕಡೆ ಹೇಳಿರಿ ಸಣ್ಣಗೆ?
ಸುಮ್ ಬನ್ನಿಪ್ಪ.
ಹ್ಮ್ ಕುಂದ್ರು ಕೊಟ್ಟ ಕುಂದ್ರು.
ಈ ಕಡೆ ಬಚ್ಚ.
ಇತ್ತ ಸರ್ ಕುಂದ್ರು ನಿಜ ಒಂದ್ ಕಡೆ.
ಅಲ್ಲೇ ಕುಂದ್ರಿ.
ಹಾ ಅಟ್ಟ ಕುಂದ್ರು, ಹಾ ಅಟ್ಟ ಕುಂದ್ರು.
ಹ್ಮ್ ಚಲೋ ಆಯ್ತಲ್ಲ ಥೋಡಾ.
ಚೋಡ ಎಲ್ಲ ಶೇಂಗಪ್ಪ.
ಹ್ಮ್
ಅಯ್ಯ ಚೋಡ ತಿನ್ನ ಕೂತಿರಲ್ಲ ಯವ್ವ?
ಹ್ಮ್ ಹ್ಮ್ ಶೇಂಗ್ ಮಾಡ್ಯಾಳ ಚೋಡ.
ಅಯ್ಯ ಶೇ ಮಾಡ್ತಾಳ ಆಕಿ ಯಾಕೆ ಚೋಡ.
ಅದಕ್ಕ ನಾ ಬಡ್ದ ನಾನು ಬಂದೆ. ಒಂದ್ ಸಾಯ್ ಕೊಡೋಣ ಹಾಕಿ ಕೊಟ್ಟಾಳ ಆಕಿ ಮೊಮ್ಮಗಳು.
ಹೌದಾ?
ಹ್ಮ್
ನಮ್ಗೊಂದ್ ಎರಡ್ ಕಾಳ ಹಾಕೊಂಡ್ರ ಬರ್ರ ಯವ್ವ.
ಹ್ಞೂನ್ರಿ ಅದಕ್ಕ ನಿಮ್ಗ ಮಾಡಿ ಕೊಡಾಕನೆ ತಂದು ಮಾಡಿ ಇಟ್ಟಿನಿ, ಹೊಸೂರಿಗೆ ನಿಮ್ ಕೊಡಾಕ ಮಾಡೀನಿ.
ಏ ನಮ್ಮ
ಅಯ್ಯ ಅಯ್ಯ ಮತ್ ನಾನಾರೇನ ಆತ ನಮಗ್ ತಿನ್ನಕಲ್ಲ, ಯಾರ್ಯಾರು ಬರ್ತಾರ ಅವ್ರಿಗೆ ಹಾಕ್ ಕೊಡಾಕ ಮಾಡಿ ಇಟ್ಟಿನಿ ಅವ್ ನಾನು.
ಪುಣ್ಯದ ಕೆಲಸ ತಂಡಿ ಬಂದೇವಿ.
ಹಾ ಅದಕ್ಕ ಪುಣ್ಯದ ಕೆಲ್ಸ ಮಾಡಿನೇವ, ತಿನ್ರ. ಯಾವಾಗ ಅವ್ರಿಗೊಂದಿಸ್ ಹಾಕ್ ಕೊಡು.
ನನಗೂ ಹಿಂಗ ಮಾತಾಡಿದ್ಲು,
ಏಯ್ ಹೋಗು, ಅವ್ರಿಗೊಂದಿಸ್ ತಿನ್ನಕ್ ತಂದ್ ಕೊಡು.
ಏನ್ ನೀ ತಿತ್ತಾರ ಕನಸು ಬಿದ್ದಿತ್ತ, ನಾವ್ ಬರಂಗ್ ಬಂದೀವಿ.
ಹಾ ಹಾಕೊಂಬ ಒಳಗೋಗಿ ಇದು ಮಾಡಿ.
ಹ್ಮ್ ಬರಂಗ್ ಬಂದಿರವ ತಿನ್ರಿವ
ಹಿಂಗ ಮಾತಾಡಿದ್ಲು.
ಹ್ಮ್ ಅಲ್ಲ, ನಾನು ಚೋಡ ಮಾಡ್ತಾರ ಕನಸು ಬಿದ್ದದ, ನಾ ಸುಮ್ ಬರಂಗ
ತಿನ್ರಿ.
ಸುಮ್ ಬಂದೀವಿ.
ಬಂದೀವವ್ವ.
ಸುಮ್ಮ ಎರಡ್ ಕಾಳ ಹಾಕಿ ಕೊಡಂದ್ರ
ಎಲ್ಲ ನಾತ್ ಬಡದಿರ್ತದ, ಬರಂಗ ಬಂದಿರದಲ್ಲ, ನಾತ್ ಬಡದಿಂದ ಬಂದಿರ್ತಾರ ನೀವು ಹೊಸದು. ಹಾ ನಾ ಇಲ್ಲಿ ಸೋಡಾ ಮಾಡಿದ್ರ ಹಳಿವ್ರಿಗೆ ನಾತ್ ಬಡಿತಿರ್ತದ, ಅಲ್ಲಿ ವಾಸನೆ ಹಿಡ್ಕೊಂಡ ಬಂದಿರಿ.
ಹಿಂಗ್ ಮಾತಾಡ್ತಾಳ.
ಹ್ಮ್
ಹ್ಮ್ ಮುಖ ಹಾಕೊಟ್ಟ ಅನೇಕ.
ಹ್ಮ್ ಈಸ ಹಾಕಿ ಕೊಡ್ತಾವ ಹುಡುಗಿ.
ಬಾ ತಕೊಂಡ್ಬಿಡ.
ಹಾ ಬಾಳ ಸಾಕೊಂಬರಕ್ ಒಂದ್ ಚೀಲ್ ಮಾಡಿ ಇಟ್ಟಿಲ್ಲ. ಏನ್ ಏನ ಧರ್ಮ ಕ್ಷೇತ್ರ ಅದ ಏನಿಲ್ಲಿ? ಏನ್ ದಾಸೋಗ ಇಟ್ಟಿನಿ? ಆ
ಹಾಕಿ ಕೊಡ್ಬೇಕು ಅಕ್ಕ.
ಏನ್ ಸಿದ್ಧಾರೂಢ ಮಠ ಏನದ ನಂದು?
ಹ್ಮ್
ಬಂದಾರಿಗೆ ಹಾದಾರಿಗೆ ಹಾಕ್ ಕೊಡಾಕ?
ಹಿಂಗ್ಯಾಕ್ ಮಾಡ್ತೇವ?
ಮತ್ ನಮ್ಮ ಅಕ್ಕನ ಮನೆಗ್ ಬಂದೆ ನಂಬಿ.
ಹಾ ಅಕ್ಕನ ಮನೆ ಐತಿ ದಿನ ಏನ್ ಅಕ್ಕನ ಮನೆನೇ ಐತಿ ಏನ?
ಹಿಂಗ್ಯಾಕ್ ಮಾಡ್ತೇವ? ಅವ್ರು ನೋಡಿ ಎರಡ್ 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 ಕಾಳ ಚೋಡ ಇಲ್ಲ ಸಾವಿರ ಮಾತಂದಿ.
ಅಕ್ಕನ ಮನೆ ಐತಿ ಅತ್ತ ನೆಂಬ್ ಬಂದಾಳತ್ತ. ಹ್ಮ್ ನೋಡ ನೋಡಕಿನ್ ನೋಡ್ರಕಿನ
ಹಾಳ ತೋಡ್ ಬಿದ್ದಿಲ್ಲ.
ಮತ್ತ
ಹಾಳಾಗ್ ಚೋಡ ಬಿದ್ದಿಲ್ಲತ್ತ. ಎದ್ರಾಗ ಬಿದ್ದಾವ? ಉಡ್ಯದಾಗ ಬಿದ್ದಾವ ಏನ?
ಈ ಕುದ
ಮತ್ ಏಸ್ ಒಂದ್ ಏನ್ ಒಂದ್ ಪುಟ್ಟಿ ತುಂಬಿಡ್ಲಿ ಒಂದ್ ಅಡ್ಗಿ
ಬಾಸ್ ಮಾಡಿ ಹಾಕ್ಬೇಕು.
ಏನ್ರ ದೊಡ್ಡದೊಂದ್ ಬುಟ್ಟಿ ತುಂಬಿಡ್ತೀನಿ. ಎಮ್ಮಿಗ್ ಇಡ್ತಾರಲ್ಲ ಕಲ್ಗಂಚಿಗೆ ಹಂಗ.
ಅಯ್ಯಪ್ಪ, ಏಸ ಕೊಟ್ಟ ಚೋಡ ಇನ್ನೊಂದ್ ಎರಡು ಕಾಳ ಹಾಕಿರ್ ಕೊಡ್ಬಾರ್ದ?
ಸುಮ್ಮ ತಿನ್ನ ಕೊಟ್ಟಾಸ ಏನ ಕನ್ಯಾ ಪುಣ್ಯಕ್ ಪುರ್ಕ ಹನ್ನೆರಡು ಮಾಳ ಚೀರ ಹರ್ದಿತ್ತ ಹಾಕಿ ಕೊಟ್ಟಾರ ತಿನ್ನಾಕ ಬರಂಗಿಲ್ಲನ?
ಅಯ್ಯಕ್ಕ, ಇನ್ನೊಂದ್ ಮುಖ ಆಗಿದ್ರು ಬೇಸಿಕ್ಕಿ.
ಇನ್ನೊಂದ್ ತಡೆ ಅಂತಾಳ ಆಕಿ ಪಾಪ.
ಅಯ್ಯ
ಮತ್ ಏನ್ ಮಾಡ್ಯಾಳ?
ಇವ ನಾನು ಹಾಕ್ತೀನಿ ಹಿಡಿ, ಆದ್ರ ತಿನ್ನು. ಅವ್ರು ಹಾಕುದಿಲ್ಲ, ಸುಮ್ಮ ಸಾಕ್ ಕೊಟ್ರ ಸುಮ್ ತಿನ್ನ ನೀನ.
ಯಾಕ ಒಂದೆ
ಹ್ಮ್ ತಿನ್ನು.
ಅವ್ರು ಬೈತಾರ, ಸುಮ್ಮ ಏನೋ ಬಂದೀವಿ ನಾವು ಅಡ್ಡಾಡ್ಕೊ ಅಂತ.
ಇನ್ನ ಹುಡುಗ ಚಲೋ ಐತಿ, ಅರವ್ವ ಬೆರ್ಕಿದ
ಚೋಡ ಚಲೋ ಆಗ್ಯಾವ ನೋಡಲ್ಲ.
ಈಗ ಚೂಡ ಅದಕ್ಕ ಹೇಳಿ ನನಗ ಅಲ್ಲಿ ನಾಲ್ಕು ಹೊತ್ತು ಬಂದೆನ.
ಹ್ಮ್ ಹ್ಮ್
ಬಂದ್ಗಳನ ತಿನ್ನಾಕತ್ತಿದ್ರ ತಾಯಿ ಮಗನು ತಾಯಿ ಮಗನು ತಿನ್ನಾಕತ್ಗಳನ ಒಂದ್ ಎರಡ್ ಚೋಡ ಹಾಕಿ ಕೊಡ ಯಾಕ ನನಗೆ ಚಲನ ಅಯ್ಯ ನಾತ ಹಿಡ್ಕೊಂಡ್ ಬಂದ ಬಿಟ್ರನು ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರ ನೋಡಕತ್ತೇಳಿ ನಾನು ಕೂತ ಬಿಟ್ನ. ಮಳಿ ಒಂದ್ ಹತ್ತೈತಿ, ಎಲ್ಲಿ ಹೋಗುದ ಕೂತ ಬಿಟ್ಟೆ.
ಇರ್ಲಿ, ಬತ್ತಿದ ಮಳಿನೇ ಬಿಡವಲ್ದು.
ಹ್ಮ್ ಅದಕ್ಕ ಹುಡುಗ ಅವ್ನಿಗೆ ಸಾಕೊಂಬಂದ್ ಕೊಟ್ಟು ಮಾಯಿ ಬಂದ್ ಹೇಳನ ಅಕ್ಕಿ ಅವ್ನ ಹೇಳ್ತಿ ಈ ಸಾಕೊಂಬಂದ.
ಹ್ಮ್ ಏಸ್ ಮಾಡ್ಯಾವ ಯಾರಿಗ್ ಗೊತ್ತು.
ಹ್ಮ್ ಹ್ಮ್
ಸುಮ್ ಮಳಿ ಹತ್ತದ ತಮಗ್ ಮಾಡಿರ್ಬೇಕಾ.
ಹ್ಮ್ ಅದಕ್ಕೆ ಸುಮ್ ಇರಲಕತ್ತೇಳ ನಾನು ಅಂದೆ, ನನ್ನಂಗ ಇಕ್ಕನು ಅಂತ.
ಹ್ಮ್ ಹ್ಮ್ ಇರ್ಲ್ಯಾ.
ಹ್ಮ್
ಮುಖ ಹಾಕಿದ್ರ ಅದಕ್ಕಂದೆ.
ಹ್ಮ್
ತಿನ್ನು ಸುಮ್ಮ.
ಮುದುಕಿ ಏನಾರ ಅಂತೈತೆ ಅದು.
ಹ್ಮ್
ಸುಮ್ ತಿನ್ನೋದವ.
ಬರಿಕದ ಅಕ್ಕಿ.
ಹೌದಕ್ಕ, ಬೆರ್ಕಿದ.
ಹ್ಮ್ ರೇಣುಕಾ ಅವ್ರು ಎಷ್ಟ್ ಅಂತಾರ ಎಷ್ಟ್ ಮಾಡ್ತಾರ, ನಮಗೂ ನಾಚಿಕೆನ ಇಲ್ಲ ನೋಡು.
ನೋಡ ತಿನ್ಬೇಡ್ರಿ. ಹ್ಮ್ ಹೌದು.
ಹಾ ನಾವು ಹಾಕ್ರೆ ಚೋಡಾ ಕೊಡ್ರಿ ಅಂತ ಬರ್ತೇವಿ, ನಮ್ದು ಬಂದ್ ಜಲಮ್ ನೋಡೇವ್.
ಇಲ್ಲ, ಅಕ್ಕಿ ಜಬಕ್ ಬಾರಿಕಲ್ಲ ಹಂಗ ಐತಿ ನೋಡಿ ಇಲ್ಲಿ.
ಹ್ಮ್
ಹೌದಕ್ಕ, ಚಲೋ ಆಗ್ಯಾಕ ಚೂಡ ಸಹಿ ಆಗ್ಯಾವ.
ಚಲೋ ಆಗಿಲ್ಲ. ಹ್ಮ್
ಸಿಹಿ ಆಗ್ಯಾವ ಚೋಡಾ.
ಹ್ಮ್
ಅದೆಲ್ಲ ಕಡ್ಲಿ ಒಂದ್ ಇರ್ತಾರ ಇಲ್ಲಿ, ಒಂದಿಷ್ಟ್ ಕಡ್ಲಿ ಹುರ್ದ್ ಕೊಡ್ತಾನ ಕೇಳ್ಬೇಕಾಕಿ.
ಅಯ್ಯೋ ಹೌದ್ ನೋಡ, ನೀವು ಹಾಸನ ಮಾಡಿಟ್ಟಂಗ ಕಾಣ್ತಾಳ.
ಹ್ಮ್ ಹಸು ಮಾಡಿಟ್ಟಾಳ. ಶುಗರ್ ಎಂತ ಐತತ ನೋಡುನ.
ಹಾಸನ ಮಾಡಿಟ್ಟಾಳ.
ಹ್ಮ್
ಅದೆಲ್ಲ ಚಂದ ಐತಿ ನೋಡಿ, ಕುಡಿದ್ರೆ ಬೇಸ್ ಆಕೈತಿ.
ಹ್ಮ್ ಬೇಷ್ ಆಕತಿ. ಮೋನೇಶ ಒಂದಿವ್ಸ ನೀನ್ ಹೆಂಡತಿ ಕಡ್ಲಿ ಹುರ್ದ್ ಕೊಡಾನ ಯಪ್ಪ, ಕಡ್ಲಿ ಮ್ಯಾಗ ಜೀವನ ನಾನು ಉಪ್ಪ ಹತ್ತೈತಿ.
ಹೌದಕ್ಕ, ಹೇಳಕ್ಕ.
ಅಲ್ಲ, ಮಳಿ ಹತ್ತದ ಹತ್ತ ಥಂಡ್ಯಾಗ ಎರಡ್ ಕಾ ತಿನ್ಕೋತ ಕುಂದ್ರಬೇಕಂತೇಳಿ ಬಗಸಿ ಒಂದ್ಸಲಿ ತಂದು ಚುರ್ಮುರಿ ಚೋಡ ಮಾಡಿದ್ರ ಒಂದ್ ತಟಕ್ ತಿಂದಂಗಾಲಿಲ್ಲ, ಬಾಯಿಗೆ ಬರ್ಲಿಲ್ಲ ನೋಡು, ಬಂದ್ ಜೋಡ ಆಗ್ಬಿಟ್ಟು. ಅವ್ರು ಕೊಟ್ಟ ಸರ್ ತಿತ್ತಾರಂದೇನ, ಯವ್ವ ಇಸಿ ಸಾ ಇನ್ನು ಸಾಕ್ರಿ, ಯವ್ವ ಇಸಿ ಸಾ ಇನ್ನು ಇನ್ನು ಸಾಕ್ರ ಏನ್ ಆಗ ಗಂಟು ಕೊಟ್ರಗತೆ ಅಂತ ಕರ್ಮ ನಿನ್ನ. ಇವ್ರು ನಮ್ಮ ಮನಿಗ್ ಬಂದು ನಮ್ಗ ಈ ಸಾಕ್ಯಾರ ಆ ಸಾಕ್ಯಾರ ಅಂತ ಮಂದಿ ಮನಿಗ್ ಬಂದು ಇನ್ನು ಸಾಕ್ರ ಅಂತೀವಿ ಅನ್ನ ಚೋಡ ಒಂದಿನಾರ ಮನಿ ಮಂದಿ ಮನಿಗ್ ಹೋದಾರ. ಇವ್ರ ಎಂತ ಜಲ ಮನಿನ ಇವ್ರದು. ಹಾ, ಇಂತ ಸೀಮಾರ್ಗಡ್ಡಿ ಜಲ ಬಂದ್ರ ಎಲ್ಲಿ ನೋಡಿಲ್ಲಪ್ಪ ಯಪ್ಪ ನಾನು. ಅಲ್ಲ, ಬಂದಾರ ಬಂದಾರ ಹಾಕಿ ಕೊಟ್ಟಾರ ಸರ ತಿಂದು ಯವ್ವ ಯಾಕರ್ಲಕ್ ಬಿಡಿ ಅಕ್ಕ, ನಮ್ದು ಎರಡ್ ಕಾಳ ಬಾಯಿ ಕಂಡಿತವ ಅಂದಾರ ಅಂತಾರನು. ಅಯ್ಯ ಚಲೋ ಮಾಡಿದ್ಲು, ಈಸೆ ಹಾಕ್ಯಾರ, ಈಸೆ ಮೂರು ಮಂದಿನು ಈಸೆ ಹಾಕಿನ ಅಂತಾರ ಅವ್ರು. ಆ ಏನ್ ಪುಟ್ಟಿನ ತಂದಿಲ್ಲ ಯಾಕ ಮುಂದ ಒಂದ್ ದೊಡ್ಡ ಪುಟ್ಟಿ ಮಾಡ್ಕೊಂಬಂದ್ ಇವ್ರಿಗೆ.
ಏ ತಿಂದಿದ್ ಹೊಟ್ಟೆ ಹತ್ಲಿಕ್ಕಿಲ್ ಬಿಡ ತಾಯಿ, ಹೆಂಗ್ ಮಾತಾಡ್ತಾರ?
ಇವ್ರ ಹೆಂಗ ಏನವ ಇಂತ ಜಲಮ ಬ್ಯಾಡವ. ಮತ್ತ ಕಡ್ಲಿ ಮಳಿ ಹತ್ತದ, ಕಡ್ಲಿ ಹುರ್ ಕೊಡ್ತಾರ, ಕಡ್ಲಿ ಇಟ್ಟಾಳ ಇಲ್ಲಿ ಹಸನ್ ಮಾಡತ್ತೆ ಬುಟ್ಟಿ ತಗೊಂಡು ಮುಂದ್ ಜಕ್ಕೊಂಡ್ ಕೂತಾರ. ಎಂತ ಗಟ್ವಣ್ಯಾರ ನೋಡಿ ಇವ್ರು.
ಏ ಮತ್ತೆ ನೋಡಿದ್ವಿ, ಅದಕ್ಕೆ ಹುರಿದು ಕೊಡ ಅಂದಿವಿ.
ಅಲ್ಲಿ ಇವ್ರದ್ ಗಟ್ಟುಳ್ತಾನ ಎಂತದ ಅಂತ.
ಯಪ್ಪ ನಿಮ್ಮವ್ವ ಏನಾರ ಅನ್ನೋಳಕ್ತಮ್ಮ, ನಾನು ಒಮ್ಮೆ ನಿಮಗ್ ಸಾಯ, ನಿಮ್ಮವ್ವ ಒಮ್ಮೆ ನಮಗ್ ಸಾಯ
ಇವ
ಅಯ್ಯೋ ಓಣ್ಯಾಗ ನಾಲ್ಕು ಮಂದಿ ಬೇಕವ.
ಬೇಕಲ್ಲ.
ಹ್ಮ್
ನೋಡು, ಹನ್ನೆರಡು ಮಾತ್ ಮಾತಾಡ್ತಾಳಂದ್ರು ನಾ ಏನ್ ಮನ್ಸಿಗೆ ಹಚ್ಕೊಂಡಿಲ್ಲ ತಮ್ಮ, ನಾ ಏನ್ ಮನ್ಸಿಗೆ ಹಚ್ಕೊಂಡಿಲ್ಲ.
ಏ ಪಟ್ಟಾಣಿ ಮಾರ್ಯಾಡೆ ಎದ್ರದದು
ಒಂದ್ ಅಡ್ಡ ಕಾಳ ಉಪ್ಪು ಹಚ್ಚಿ ಹುರ್ದ್ ಕೊಡತ್ತೇಳಪ್ಪ, ನನಗ ಬೇಕಾಗೈತಿ, ತಿನ್ನಂಗಾಗೈತಿ.
ನೋಡ ಎಷ್ಟ್ ಗಟ್ಟ ಉಪ್ಪು ಹಚ್ಚಿ ಕಡ್ಲಿ ಹುರ್ದ್ ಕೊಡ್ಬೇಕತ್ತಿ ಇವ್ರಿಗೆ ಇಡ್ತಾರ.
ಹ್ಮ್
ನಮ್ಮ ಮನ್ಯಾಗ ಚೋಡ ತಿಂದದಲ್ಲ ಇವ್ರ ಇವ್ರಾಗಿ ಒಲಿ ಹತ್ತಿಸಿ ಅದನ್ನ ಕಡ್ಲಿ ಹುರಿದು ತಿಂಡ ಕೊಡ್ಬೇಕತ್ತ.
ಅಲ್ಲಿವ
ಏ ಎಂತ ಗಟ್ವಣೆ ಗಟ್ವಣೆ ಇವ್ರು.
ಅಲ್ಲ, ಅವ್ರಾಟ್ ನಾಚಿಕೆ ಬಿಟ್ಟು ಕೇಳ್ತಾರ ಅಂದ್ರೆ ಹುಲ್ ಕೊಡಕ್ ಏನ್ ಗಂಟು ಹೋಗ್ತದ?
ಯಾಕೆ ಏನ್ ಹರ್ಕತ್ತಾಗ್ಯದ ಏನಾರ ಕಟ್ಟಿಗೆ ಕೊಳ್ಳಿ ಹತ್ತು ನಾಳೆಗೆ ಹೇಳ್ದೇವ ಏನಿಲ್ಲಿ ನಮ್ಮ ಮನೆಗೆ ಬಂದು ಗಡ್ಲಿ ಹುರ್ದ್ ಕೊಡು, ಶೇಂಗಾ ಹುರ್ದ್ ಕೊಡು, ಪುಟಾಣಿ ಹುರ್ದ್ ಕೊಡತ್ತ. ಆ ಅಲ್ಲ, ಒಬ್ರಿಗೊಬ್ರು ಓಣೆ ಸಾಯಂದ್ರ ಎದಕ್ ಹಾಕಾರ?
ಯಾಕ ಮೋನೇಶ
ಒಬ್ರಿಗೊಬ್ರು ಬೇಕಾಗತ್ತಂದ್ರ ಹೆಂಗದು? ಒಂದ್ ಏನ ಕಟ್ಟು ನಿಟ್ಟಿಗೆ ಅವ್ರ ಮನ್ಯಾಗ ಇರ್ಲಿಕ್ಕಂದ್ರ ನಾವ್ ತರ್ದು, ನಮ್ಮ ಮನ್ಯಾಗ ಇರ್ಲಿಕ್ಕ ಅವ್ರ ತರ್ದು, ಇವ್ರು ದಿನ ಬರ್ತಾರ ಹಿಂಗ್ ಸೈ ಹಚ್ಚಿ ಬಿಟ್ರ. ಆ ಇವತ್ ಚೋಡಾಕ್ ಬಂದಾರ, ಕಡ್ಲಿ ಬೇಡ್ತಾರ, ಶೇಂಗಾ ಬೇಡ್ತಾರ.
ಏವ
ನಿಮ್ ಮ್ಯಾಲ ಸ್ವತಃ ಬರ್ತಾರ ಅವ್ರು.
ಆ ಎದ್ರ ಸತ್ತಾರ
ಯಪ್ಪ ಇರ್ಲಿ ಬಿಡ, ಯವ್ವ ನಿನ್ ಕಡ್ಲಿ ಬೇಡ, ಕರೆ ಬಂದು ಚಾರ ಮಾಡಿ ಹಾಕ್ತ ಇದು ಚೂಡ ತಿನ್ನಕ.
ಹ್ಮ್
ನೋಡಲ್ಲಿ ಅಲ್ಲಿ ಹೋಗಿ ಚಾಕ್ ಬಂದ್ ನಿಂತ್ರು.
ನನಗ್ ಮಾತ್ರ
ಇನ್ನೊಂದ್ ಜನ ನಿಂತ್ರ ಅಕ್ಕ ಮಳಿನ ಹತ್ತದ ಮತ್ತೆ ಹೋಗಿ ನಮ್ಮ ಮನ್ಯಾಗ ಒಲಿ ಹತ್ತದವ, ಒಂದ್ ಕಿಲೋ ಚಿಕನ್ ತಂದ್ ಇಲ್ಲೇ ಚಂದಿ ಊಟನು ಹಾಕಿ ಬಿಡವ ಅಂತಾರ ಅವ್ರಿಗೆ.
ಒಂದ್ ಸ್ವಲ್ಪ ಮಾಡ್ಕೊಡು ಚಾ.
ಯವ್ವ ಥಂಡ್ ಹಿಡ್ದದ ಚಾ ಸೋಸ್ ಅಂತ ಕೇಳಿ ತಗೋ.
ಒಂದ್ ಕಪ್ ಚಾ ಹಾಕಿ ಕುಡಿಯವ.
ಗ್ಯಾ ಗ್ಯಾಸಿನ ಮ್ಯಾಗ ಒಂದ್ ಸುರ್ದು ಕೊಡತ್ತೇಳ ಅಪ್ಪ.
ಏಯ್ ಏ ಚಾಟ್ ಮಾಡ್ಕೊಂಬರ್ತೆ
ಏ ಬೈತಾ ಬಿಡ.
ಅಯ್ಯೋ ಯಾಕೆ ಬೈಬೇಡಕ್ಕ?
ಇಂತಾರ್ನ ನಾನು ನೋಡಿನಪ್ಪ, ಮೂಡಲ್ಲಿ ಮುಣಗಲ್ಲಿ ಈ ಜಗತ್ತದಾಗ ನೋಡಿನ, ಇಂಥ ಜಗಮಂಡ್ರನ್ನ ಎಲ್ಲಿ ನೋಡಿಲ್ಲ ನಾನು. ಇವ್ರ ಹ್ಯಾಂಗ ಅರೇನೋ ಒಬ್ಬರ ಮನಿಗ್ ಬಂದಿಂದ ಹೆಂಗಿರ್ಬೇಕು
ಯಾಕ
ಅದು
ಯಾಕಂದ್ರ ನೋಡಕ್ಕವ, ನನಗರ ಒಂದ್ ಮುಖ ಹುರ್ದು ಕೊಡತ್ ಹೇಳ್ತಮ್ಮ, ಈಶ ಹುರ್ದು ಕೊಡತ್ ಹೇಳ್ತಮ್ಮ.
ಅಲ್ಲಿ ಅದವ ಆದವತ್ತು ಚೋಡ
ಎಂತ ನಾಚಿಕ್ ಗೆಟ್ಟವ್ರು ಅದನ್ನ ಹುರಿದು ಕೊಡಬೇಕಂತ.
ಅವ್ವ ಹೇಳಕತ್ತಾಳ ಬಿಡ.
ಏಯ್ ಮೋನೇಶ, ನಿನ್ ಹೆಂಡ್ತಿ ಹೇಳಪ್ಪ ಒಂದ್ ಎರಡ್ ಕಾಳ ಉಪ್ಪ ಚೂರು ಕೊಡತ್ತೇಳಪ್ಪ.
ಹ್ಮ್
ನಿಮ್ಮ ಏನ್ರ ನೋಡಕ್ಕ ನೋಡ ತಮ್ಮ, ನನಗ್ ತಿನ್ನಂಗ ಆಗೈತೆ ಅಪ್ಪ.
ಹ್ಮ್ ಹುರ್ಕೊಡ ಹುರ್ದ್ ಕೊಡತ್ತ ಯಪ್ಪ ನೀವು
ಏ ಹೋಗಂದ್ರೆ ಹುರ್ಕೊಂಡತ್ತ ಬಾ ಹೋಗು.
ಹುರ್ಕೊಂಬೋಗಿ.
ಮಾತ ಕೇಳಂಗಿಲ್ಲ.
ನೀನು ಸಲಿಗೆ ಕೊಟ್ಟೆ ಅಕ್ಕಿಗೆ, ಅದಕ್ಕ ಮಾಡ್ತಾಳ ಅಕ್ಕಿ.
ಏ ಹೋಗ ಒಂದ್ ಹುರ್ಕೊಂಡತ್ ಬಾ.
ಇಳಿ
ನೋಡು ಅಲ್ಲಿ ಅಂತ ಏನ್ ಮಾಡ್ತೀನಿ.
ಗ್ಯಾಸಿನ ಮ್ಯಾಗ ಹಾಕತ್ತೇಳ ತಮ್ಮ.
ಆ ಗ್ಯಾಸ್ ಚಾಲು ಮಾಡಿ ಕಿಸ್ನ ಬೆಚ್ಚ ಮಾಡ್ಕೊಂಬೈದಾರ ಉಪ್ಪು ಹಾಕಿ ನೋಡಲ್ಲ ಅವ್ವ ಆಯ್ತು ಹೊಯ್ಕೋರಕ್ಕೆ ಮುಂದ್ ಕೂತು.
ನೋಡಪ್ಪ ಹಿಂಗಂದ್ರ ಹಂಗ.
ಪಟ್ಟನ ಹೊಡಿತೀನಿ ಅವ್ರು ಹೇಳ್ದಂಗ ಕೇಳ್ಕೊಂಡ್ ಕೂತ್ರ ದಿನ ಒಂದೊಂದ್ ಬೇಡ್ತಾರ ಮನಿಗ್ ಬಂದು.
ಅಯ್ಯ ಹಿಡಿ. ಏ ಮೋನೇಶ, ನಮ್ಮ ಮನ್ಯಾಗಾರ ಹುರ್ಕೋತೀನಪ್ಪ.
ಹ್ಮ್
ನೋಡ್ರಿ ಅಂದ್ಯಾರ ನೋಡ್ ನೋಡಿ ಎಷ್ಟು ಕಟ್ಟಲ್ತಾನ ನೋಡು.
ಒಯ್ ಒಂದ್ ಒಂದಿಷ್ಟು ತಗೊಂಡ್ ಹೋಗ್ತೇವ ಅಲ್ಲೇ.
ಯಾಕ ನನಗಿ ಸಾಕೋರ? ಯಾಕ ನನಗೆ ಸಾಕ? ನಾನು ಹುರ್ತೀನಿ.
ಅಯ್ಯ ಯಪ್ಪ.
ನನಗೊಮ್ಮೆ ಕಾಕ. ಯಾಕ ನನಗೊಂದ್ ಸಾಕ? ಮನೆ ಹೋಗಿ ಹುರ್ಕೋತೀನಿ ಬಾ ಸಾಕು.
ಸುಮ್ ತಗೋರ, ನಾ ತಗೊಂಡ ತಗೋತೇನ.
ಇಲ್ಲ ನಮ್ಮ ಸಾಕು.
ಹ್ಮ್ ಹಿಡಿ ತಗೋ.
ಅತ್ತೇನ್ ಹಾಕದ ಸ್ವತಃ ಮಾಡಿ ಹುರ್ಕೊಂಡ್
ಹ್ಮ್ ಸ್ವತಃ ಮಾಡತ್ತೇಳ ಅಂದ್ರ ನಾ ಎಷ್ಟ ಮಾತಾಡ್ತಾ ಹೋದವ. ನೀ ಸುರ್ಕೋತೀನಿ ಆಯಪ್ಪ.
ಮನೆ ಹೋಗಿ ಹುರ್ಕೋತಾಳಪ್ಪ.
ಹ್ಮ್
ಯಾರ ಮಾಡ್ಕೊಂಬರ ಯಾವ ನಮಗೂ ತಂಡ್ ಹಿಡ್ದದ ಚೋಡ ತಿಂದ ಮಾಡ್ಕೊಂಬ.
ಹೋಗ ತಂಗಿ.
ನೋಡಿ ಹುಡುಗಿ ಹೆಂಗ್ ಮಾಡ್ತಾರ
ಅಯ್ಯ ಒಂದ ಕಪ್ ಮಾಡ ಹೋಗ.
ಹೋಗ್ ಒಂದ್ ಚಾಟ್ ಮಾಡ್ಕೊಂಡ್ ಬಾ. ಹಿರಿಯ ಮನುಷ್ಯರು ಹೇಳ್ತಾರ.
ನೋಡಿ, ಹುಡುಗಿ ಹೋಗೋದು ನೋಡಿ ಹೇಳ್ದ.
ಅಲ್ಲ ತಮ್ಮ, ನಿನ್ ಮಾತ ಕೇಳೋಳ್ ನೀನ್ ಹೆಂಡ್ತಿ ನಮ್ದೇನ್ ಕೇಳ್ತಾಳ ಎಪ್ಪಕ್ಕಿ.
ಯಾಕ ಮಂಡ್ ಉಡ ಇದ್ದಂಗ್ರಿ.
ಅಯ್ಯ
ನೀನು ಬ್ಯಾನ್ ಬಸಲಿಂಗ ಕಮ್ಮ ಕೂತಿತ್ತಿ ಬಂದರ್ಗೆಲ್ಲ ಚಾ ಮಾಡ್ಯಾಕು, ಕಡ್ಲಿ ಹುರಿದ್ ಕೊಡು, ಶೇಂಗಾ ಹುರಿದ್ ಕೊಡು, ಚೋಡ ಹಾಕಿ ಕೊಡು ಅಂದ್ ನೀನು. ಆ ಏನು ಬುದ್ಧಿ ಇರೋದಿಲ್ಲ ಮಾನ್ಗಾಡಿ ನಿನಗ?
ಅಲ್ಲಿ ಎಲ್ಲ ಕಟ್ಕೊಂಡ್ ತಿಂದು ಸಾಯ್ತೇವೆ ಎಂದೇ ಎಲ್ಲ.
ಏನ್ ಕಟ್ಕೊಂತೀವಿ ಸಾಯ್ತೀನಿ ಇರ್ತಾನ ಬೇಕಿಲ್ಲ.
ದಾನ ಧರ್ಮ ಅನ್ನೋದು
ನೀನು ಹೋಗೋರ್ ಮನೆಗೆ.
ಮತ್ ನಾವು ಊರ ಕರ್ ಕೊಡ್ತಾರ ಅವರು.
ಎಲ್ಲಿ ಹೋಗಿದ್ದಿ?
ಯಾವಾಗ ಹೋಗಿರ್ತೇವೆ ನಾವು ಅಡ್ಡ ಕೊಟ್ಟು.
ಯಾವಾಗ ಹೋಗಿರ್ತೀನಿ ಹೇಳ ನೋಡೋಣ. ಆ ಇವ್ರ ಮನೆಗೆ ಹೋಗಿನ, ಇವ್ರ ಮನೆಗೆ ಹೋಗಿವೆ, ಇವ್ರ ಮನೆಗೆ ಹೋಗಿವೆ, ಯಾರ ಮನೆಗೆ
ನಾನು ಮಾಡಿ ಚಿಕನ್ ಮಾಡ್ದೆ ಹೋದ್ರೇನ
ಮನ್ ಸುರ್ಮ ಮಾನ್ಯ ಸುರ್ಮುರ್ ಸುಸ್ಲ
ಹೋಗಿ?
ನಾನು
ಮಾಡಿದ್ವಿ.
ಹೌದು, ಇಟ್ಟೆಲ್ಲ ತಿಂತಾರ ಬಂದು ದಿನಾನು. ಒಂದಿನ ಇಕ್ಯಾರ ಏಕ ಬಾರ ಏಕ ಚಾ ಮಾಡ್ತೀನಿ ಬಾರ ಏಕ ಒಬ್ಬಕ್ಯಾರ ಕರ್ತಾಳ ಅಲ್ಲ ಓಣ್ಯಾಗ ಹಚ್ಚ ಬಂದ್ರ ಬಂದ್ ಮುಂದ ಇಕ್ಯಾರ ಕರ್ತಾಳ. ಏ ಅಕ್ಕ ಬಾರ ಯಾಕ ಚೋಡ ಬೇಡ ಬರೇ ಒಂದ್ ಗುಟ್ಟು ಚಾ ಕುಡು ಹೋಗತ್ ಬಾರ ಯಾಕ ಮನ್ಯಾಕ ಬಾರ ಯಾಕ ಅಂತಾಳ. ಇಕ್ಕಿ ಅಂತಾಳ ಮೊನ್ನೆ ಅಲ್ಲೇ ಅವ್ರ ಒಂದ್ ಮುಂದೆ ಹಚ್ಚ ಬಂದ್ರ ಬಾರ ಯಾಕ ಅಲ್ಲ ಹೊರಗ್ ನಿಂತು ಮಾತಾಡಾಳು.
ಯಾಕೆ
ಆ
ಎಲ್ಲ ಮಾತಾಡಿ ಯವ್ವ,
ನೀ ಕರ್ಲಿಕ್ ಮಗನ್ ಕರ್ದಿಲ್ಲಲ್ಲ.
ಏನ
ಎಲ್ಲ ಮಾತಾಡಿ ನೀರು ಹೇಳ್ತಿ, ಎಲ್ಲ ಮಾತಾಡಿ ಅಳಕ ಇರುತ್ತೆ.
ಯಾವಾಗ ಮಾತಾಡಿ? ಒಂದಿಷ್ಟು ನೀರ್ ಹಣ್ಣು ನೋಡೋಣ ತುಂಬ್ಕೊಂಡ್ ನಿಂತಾಳ. ನೀವ್ ಹಂಗ ತಿಂತಾಳ ಖಬರ ನೀವು ತಿತ್ತೇನೆ ಆಕತ್ತ ಬಾಯಿ ಬರ್ಲಿಲ್ಲ ಥೋಡ ಇನ್ನು ಸಾಕತ್ತ. ಹಾ
ಯಾಕೆ ಮೊನ್ನೆ ದಾಸೆ ಮಾಡಿದ್ದೆ, ಮತ್ತೆ ದಾಸೆ ತಿನ್ಬ ಯಾಕಂದ್ರ ನೀನ ಹಂಗ ಬಂದಿ.
ಹಾ ಬಲೆ ತಿರುಬಾ ಅಂದ್ಯಾವ.
ಹ್ಮ್ ಇಲ್ಲ
ಮುಂಚೆ ಒಂದ್ ಭಾಷಾರ ಇದ್ದೋ ಇಲ್ಲ ಭಾಷೆ ತಿರುಬಾ ಅನ್ಲ.
ನೋಡಿ ಹೆಂಗ್ ಮಾತಾಡ್ತಾ.
ಹಾ
ಹ್ಮ್
ಹೌದುವಾ.
ಹೆಂಗ್
ಹ್ಮ್ ಬಿಡೇ ಇಲ್ಲ,
ಬಾಳ
ನೋಡು, ನಾವ್ ಬಾ ಅಂದ್ರು ಬರ್ದಲ್ಲ, ನೀವ್ ಹೆಂಗ ಬಾ ಅನ್ಲಿಕ್ಕೂ ಬಂದು ಇನಿ ಸಾಕ್ರಿ, ಇನಿಸ್ ಕೊಡ್ರಿ, ಚಪಾತಿ ಕೊಡ್ರಿ,
ಬಿಡೇ ಇಲ್ದಾನೆ ಮಾತಾಡ್ತಾವಳು.
ಒಟ್ಟ ಏನು ಹಿಡಿಯಂಗಿಲ್ಲ.
ಸೋಡಾ ಕೊಡ್ರಿ, ಚಾನು ಮಾಡ್ರಿ.
ಕೊಟ್ಟಿ ತಗೊಂಡಿದ್ದು ಒಟ್ಟ ಹಿಡಿಯಂಗೇ ಇಲ್ಲ.
ಹಾ ಜಾಸ್ತಿ ಇರ್ತಲ್ಲ ಆಕಿ.
ಹಾ
ಚೋಡ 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 ಅಂತ.
ನೀವು ಒಬ್ರು ಉಳ್ತಾಳ ಅಂದ್ರುನು ಅಂದಾಗ ಅಂದಾಗ ಮುದ್ದಾಮ ಮಾಡ್ತೀರಿ ನೋಡು. ಕಡ್ಲಿ ಉಡಿದ ದೊಡ್ಡ ಸುಮ್ ಕೂತ್ ಬಿಟ್ರಿ ಈಗ.
ಆ ನೋಡಿ ಎಷ್ಟ್ ಗೊತ್ತವ.
ಹಾ, ಆಕೆ ಅಟ್ಟ ಬೈತಾಳ ಅಂದ್ರುನು ಆದ್ರ ನಿಮ್ಗೂ ಏನೇನ್ ಚೋ ನಿಮ್ಗೂ ನಾಚಿಗಿಲ್ಲವ.
ಯಾಕ್ ಬೇಕ?
ನಮ್ಮವ್ರ ಕೈಲಿ ಇಟ್ಟು ಬೇಸ್ಕೊಂಡು ಮತ್ತ ಇನ್ನಿಟ್ ಹಾಕ್ರೆ ಅಂತೀರಿ, ಇನ್ನೊಂದ್ ಕಪ್ ಚಾ ಮಾಡ ಅಂತೀರಿ.
ಯಪ್ಪ,
ಆದ್ರೂ ನಿಮ್ಗೆ ಎಂತ ಜನ್ಮನವ ಯವ್ವ, ಉಗುಳ್ ಮಾರಿ ದೇವ್ರ ಇದ್ದಂಗ ನೀವು.
ಯಪ್ಪ ಯಾಕ ನೋಡಕಪ್ಪ, ನಮ್ಗ್ ಬೇಕು ನೋಡು.
ಈಗ ಮಂದಿ ಮನೆ ಕೇಳಂಗಿಲ್ಲ. ಆಕಿ ನಮಗ ಬಾರಿಕೆಲ್ಲ ಇದು ಐತೆ ಸ್ವತಃ ಮಾಡಿ ಕೇಳ್ತೀವಿ.
ಹ್ಮ್
ಮಂದಿ ಮನೆ ದಿನ ಹೋಗಿ ಕೊಡ್ರಿವ ಅಂತ ಕೇಳ್ತೇವೆ ನಾವೇ. ಆಕಿ ಬೇದ್ರ ಬೇಡಕ್ಕ ಸ್ವತಃ ಐತೆ ಅಂತ ತಿಂತೀವಿ.
ನೋಡ, ಅದು ಬರಾಬರಿ ಅವ ನಿನ್ ಮ್ಯಾಗ ಗೊತ್ತದ.
ಹಾ ಸ್ವತಃ ಆಯ್ತಂತ ಬರ್ತಾರ ಮಂದಿ ಮ್ಯಾಗ ಸ್ವತಃ ಇಲ್ಲ ನಾನೇ ಒಬ್ಬಾಕಿನ ನೀ ಊರಾಗ
ಮತ್ತ
ಎಂಜಿನ್ ಹಚ್ಕೊಂಡಂಗ ಮಂದಿನ ಹಚ್ಕೊಂಡಿಲ್ಲ ಅವ್ರು.
ಏನ್ ಹಚ್ಕೊಂಡಾರ? ನಾ ಹಚ್ಕೊಂಡಿಲ್ಲ, ಅವ್ರು ಹಚ್ಕೊಬೇಕು ನನ್ನ.
ಮತ್ ಹಚ್ಕೊಂಡಾರ
ಒಂದಿನ ಕರ್ಕೊಂಡ್ ಹೋಗ್ಬೇಕು ಮನಿಗ್ ಬಂದು ಬಾ ಅಕ್ಕ ಇಂಥದ್ ಮಾಡೀನಿ ತಿಂದ್ ಹೋಗಾರ ಅಂತ ಕರ್ಕೊಂಡ್ ಕಡೆಕ್ ಬರ್ಬೇಕು.
ಮತ್ ಅನ್ಲತ್ತಾರ ಮತ್ ದಾಸ್ಯ ಮಾಡಿದ್ ಬಾ ಅಂದ್ರ ಹೋಗ್ಲತ್ತ.
ಹೋಗ್ಬೇಕಲ್ಲ ಅದ ದಾರ್ಯಾಗ ಹೋಗಾಗ ಬರಾಗ
ಹ್ಮ್, ಮತ್ ಮನಿಗೆ ಬರಕರಿ ಈಗ ಒದರಿದ್ದೇನಿ ಯಾವ ಬರಂಗ ಬಂದ್ರಿ ಇಲ್ಲಿ ಈಗ?
ನೋಡು, ನಾವ್ ಮನಿ ಅಲ್ಲಪ್ಪ, ನಾವ್ ಈ ಮನಿ ಬಂದೀವಿ.
ಮತ್ತ ನಾ ಹಂಗ ಹೋಗಂಗಿಲ್ಲ, ಒಬ್ರ ಮನಿಗ್ ಹಂಗ ಹೋಗಂಗಿಲ್ಲ. ಅವ್ರೇ ನಮ್ಮ ಮನಿಗ್ ಬರ್ದಲ್ಲ ನಾವ್ ಹೋಗ್ಬಾರ್ದು, ನಾಚಿಲ್ಲ ನಮ್ಗ ಅಂತ ತಾವ್ ತಿಳ್ಕೊಬೇಕು.
ಅವ್ರಿಗೆ ನಾಚಿಗಿಲ್ಲ, ನಿನ್ ಮನಿಗ್ ಬಂದಾರ. ನಿನ್ ನಾಚಿಗಿದ್ದಾಗ ಹೋಗುದ್ರ ಅಟ್ಟೆ.
ಹಾ ಹಾ ಬಂದಾರೆಲ್ಲ ಎಲ್ಲ ಊರ್ದ ಮನ್ಯಾಗ ಏನ್ ಕಾಣ್ತದೆ ಎಲ್ಲಾನು ಬೇಡ್ಬೇಕು.
ಅಲ್ಲ ತಮ್ಮ, ಅಲ್ಲ
ಬೇಡ ಬೇಡ ಉಣ್ಬೇಕತ್ತ ತಿಳಿತಾರು.
ಹ್ಮ್
ನಾಚ್ಕೊಂಡ್ರೆ ಯಾವಾಗ ಹಟ್ಟಿ ಹತ್ತಂಗಿಲ್ಲ.
ನಾವ್ ಕರೀಲಿಕ್ಕೂ ಎದ್ರನ ಬಿದ್ರನ ತರ ಕೇಳ್ತೇವ ಇಲ್ಲ.
ಹ್ಮ್
ಹಾ ಕೇಳ್ತ ನಾವ್ ಕೇಳಂಗಿಲ್ಲ, ನಾವ್ ಕೇಳಂಗಿಲ್ಲ.
ಅಯ್ಯ ಕೇಳ್ತಿ, ಸುಮ್ಮ ಹತ್ತಿರ್ತಿ.
ಹ್ಮ್ ಸುಮ್ಮ ಯಾಕ್ ಹತ್ತಿ?
ನಾ ಓಣ್ಯಾಗ
ಆರಾಮಿಲ್ಲ ಅಂದ್ರೆ ಓಡ್ ಹೊಕ್ಕಿ ನಾನೇ. ಈಕಿ ಆರಾಮಿಲ್ಲ ಅಂದ್ರೆ ನಾನು ಓಡ್ ಹೋಗಿನಿ. ಓಡಾಗ ಯಾಕೋ ಆರಾಮಿಲ್ಲ ನಡಿ ಹೋಗೋನ್ ದವಾಖಾನಿಗೆ ಅಂದ್ರ ಮತ್ತೆ ನನ್ನ ಮಗನ ಬರ್ಮಗ ಫೋನ್ ಹಚ್ಚಿ ಕರ್ಸಿ ದವಾಖಾನೆ ಕರ್ಕೊಂಡ್ ಹೋಗಿನಿ ದಕ್ಕಲ್ ಮ್ಯಾಗ.
ಅಯ್ಯ ನೀ ಪುಣ್ಯದಕ್ಕಿದೇವ, ನಾ ಪಾಪ್ಗಾಡ್ಗಳ
ಅವೆಲ್ಲ ಅಂದ ಅನ್ಬಾರ್ದು ಮಾಡಿದ್ದಂಗ.
ಹಾ ಅನ್ಬಾರ್ದನ ಅನ್ಬಾರ್ದತ್ತ ಮಾತಿಗೆ ಬಂದ್ರ
ಏನಾರ ನೀವು
ಆಗಿಂದಾಗ ಹಂಗತ್ತಾಳ,
ಅಂತಾರ.
ಆ
ಆಗಿಂದಾಗ ಹಂಗತ್ತಾಳಪ್ಪ ನಿಮ್ಮವ.
ಹ್ಮ್, ಹಂಗಿಸ್ ಬಿಡ್ತಾಳ.
ಹ್ಮ್
ಹಾ ಹಂಗತ್ತಾರ ಆಗಿಂದಾಗ ನೀನು
ಇನ್ನೇನ್ ಬರ್ಬೇಕ ಬರ್ಬಾರ್ದ, ಯಾಕ ಹಿಂಗ್ಯಾಕ್ ಮಾಡ್ತಿ?
ಹಾ ಬರ್ತೀನಿ ತಿನ್ನಾಕ ಬರಾಕಿ ನೀನು. ಇನ್ನ ಬರ್ಬೇಕ ಬರ್ಬೇಡ ಅಂದ್ರ ತಿನ್ನಾಕ ಬರಾಕಿ ಒಂದರ ಹಿಡಿ ಅಕ್ಕ ಇದು ಹಣ್ಣು ಹೆಂಗದ ನೀರ್ಲಣ್ಣ ಇದೊಂದ್ ತಿನ್ನವ ನೀನು ಅಂತ ಬಾಯಿಗೆ ಬಂದ ಹಿಂಗ್ ಉಡೆ ತುಂಬ್ಕೊಂಡ್ ನಿಂತಿದ್ದಿ ಕಟ್ಕೊಂಡ್.
ಅಯ್ಯ ಕೊಡ್ಬೇಕ್ ಯಾಕ ಮತ್ತ ಹಂಗ್ಯಾಕ್ ಮಾಡ್ತಿ?
ಮಾನ್ಗೇಡಿ ಅಲ್ಲ ಮಾನ್ಗೇಡಿ ಕೊಡ್ಬೇಕು ನೋಡೋಣ. ಸುಮ್ಮನೆ ನಿಂತಿ ಹಿಂಗ ತಿನ್ಕೋತ ಹಿಂಗ ಯಾಕ ಬಾಳ ಏನ್ ಮಾಡಿ ನಿಂತ್ಯ ಅಂತ ನಾನ್ ತಿನ್ನಿ ಖಬರಿಂದ ತಿಂತಾಳ ಹಣ್ಣ ನೀರ್ಲಣ್ಣ.
ಕೊಡ್ತೀನಿ ಯಾಕ ನಾನು.
ಕೊಡ್ಬೇಕಿಲ್ ಚಲೋ ನೀರ್ಲಣ್ಣ.
ಹಾ ತನ್ನ ಕೈಯಿಂದ ಏನು ಕೊಡಂಗಿಲ್ಲ.
ನಾನ್ ನೋಡಿಲ್ಲ ಯಪ್ಪ, ಆಕಿ ಬಂದಿದ್ದು ಬಂದಿದ್ ನೋಡಿಲ್ಲ ನಾನು, ಯಾವ ಬಂದಿಲ್ಲ ನಾನು.
ಆ ನೋಡು ನೋಡಿಲ್ಲ, ನೋಡಿದ್ರೆ ಕೊಡ್ತಿದ್ಲು.
ಮಾತಾಡ್ಸಿ ನಂದೆ ಯಾಕ ಬಾಳ ಒಂದು ತಿನ್ನು ಸರದಾಗದ ಹೂನಕ್ಕ ಅಂತ ಹಂಗ ತಿಂತಾಳ.
ನೀವು ಹಂಗ ಮಾಡ್ತಿರ್ತೀವ ಸುಮ್ ಏಟೇಲಿ ಏನ್ರ ಕೊಟ್ಟಂಗ ಮಾಡಿ ಅವನ್ ಹಚ್ಕೋಬೇಕು. ಹಿಂಗ್ ಬಂದ್ರಿ ಅಂದ್ರೆ ನಾಲ್ಕು ಕಾಳು ಚೂಡ ಸಿಗ್ತಾವ, ಒಂದ್ ಕಪ್ ಚಾ ಮಾಡಿ ಕೊಡ್ತಾರ. ನೀವು ಹಂಗ ಮಾಡ್ತೀರಿ ಕಡ್ ಹೆಣ ಇದ್ದಂಗ.
ಯಪ್ಪ, ಆಕಿ ಬೇಳ ಕೈಲ ಕಾಲಕ್ಕ ನಾ ಬೈದ್ರು ಬರ್ದ ಬಿಡಂಗಿಲ್ಲ ಅನ್ನೋ ಸ್ಥಿತಿ.
ನೋಡಂಗ ಪುಟ್ಟಿಗೆ ಕೈ ಹಚ್ಚಿ ಕಡ್ಲಿ ತಿಂತಾರ.
ಅವ್ನು ಹೊತ್ಕೊಂಡ್ ಹೋಗೋದ್ ನೋಡು ಪುಟ್ಟಿ.
ಹಾ ಇವ್ರೊಂದಿಬ್ರು ಉಡೇದ ತುಂಬ್ಕೊಂಡ್ ಕೂತ್ರ ಕಡ್ಲಿ
ಇಲ್ಲಿ ಬಿಡಿ ಬೇ, ಏನ ಆ ಇವತ್ ತಿತ್ತಾರ
ಸುರ್ಕೋತ
ತಿನ್ನ ಅಂದ್ರ ನಾವ್ ಎಲ್ಲಿಗ್ ಹೋಗೋಣ?
ಅಲ್ಲಿ ಇವತ್ ತಿತ್ತಾರ, ನಾಳೆ ಹೇಳ್ತಾರ, ಅದನ್ನ ಇರ್ತದ ಹೊಟ್ಯಾಗ.
ಮತ್ತೆ ಎಲ್ಲಾರು ತಿಂತಾರ ಹೇಳ್ತಾರ, ಏನ್ ಇಟ್ಕೊಂಡ್ ಕುಂದಿರ್ತಾರ ಹೊಟ್ಯಾಗ?
ಅನ್ಬಾರ್ದ ಹಂಗ.
ಹಾ ಅನಬಾರ್ದು.
ನಡ್ರಿ ಅವ್ವ, ನಡ್ರಿ.
ನೀನೇ ಸಾಕೋಲ್ಲ ಮನುಷ್ಯ.
ಈ ಸಾಕ್ ಬಿಡು, ಅವು ಬೇಕತ್ತ ನೀನ್ ಅಂದಂಗ ಮಾಡ್ತಿದ್ಯಲ್ಲ.
ಅಯ್ಯ ಬಿಡಪ್ಪ,
ಬಿಟ್ರೆ ನಮ್ಮ ಮನ್ಯಾಗ ಏನೇನೋ ಎಲ್ಲ ಹುಡ್ಕ್ಯಾಡ್ತಾರ ಅವ್ರು, ಬೆರ್ಗಿ ಪಬ್ಬ ಎಲ್ಲ ಕೈ ಹೋಗ್ತಾರ ಅವ್ರು.
ಹತ್ತಿನ ಹತ್ತಿನ ಹೋಗು ಮತ್ತ ಬೈಯಾಕತ್ತೆ ಹೆಣ್ಮಗಳು. ಹ್ಮ್
ನೀವ್ ತಿಂದ್ ಬರ್ರಿವ, ನಾ ಹೊಕ್ಕಿನಿ.
ಹೋಗ್ತಾವ.
ಹ್ಮ್ ಹುಡ.
ತುಂಬ್ಕೊಂಡ್ ಹೊಕ್ಕಾರ ತಿಂದ್ ಬರ್ಯವ ನೋಡೋಣವ.
ನಡಿ ಅಕ್ಕ ಹಂಗ್ರ.
ಯಾಕಿರ್ತಿ, ಯಾಕೆ ಹೋಗ್ತೀರಿ? ಕುಂದ್ರಿ.
ಮತ್ ಚಾ ಮಾಡಿದ್ರ ಮಾಡಕ್ ಒಲ್ಲಿ ಅಂತೀಯಲ್ಲ.
ಚಾ ಯಾಕ? ಚಿಕನ್ ತರಿಸ್ತೀನಿ, ತರಿಸಿ ಚಂದಿ ಶಿಸ್ತಾಗ ಚಿಕನ್ ಮಾಡಿಸಿ ಊಟ ಮಾಡಿಸಿ ಕಳಿಸ್ತೀನಿ ನಿಮ್ಮನ್ನ.
ಇವತ್ ನೀ ಮಾಡು, ನಾಳೆ ನಾನು ಮಾಡ್ತೀನಿ.
ಅಯ್ಯಯ್ಯ ಮಾಡ್ತೀರಿ, ಮುಂದೆ ಇದ್ರೆ
ಹ್ಮ್
ಬ್ಯಾಡವ್ವ, ಚಿಕನ್ ಬೇಡ ಏನು ಬೇಡ ತಾಯಿ.
ಕರಿಯಂಗಿಲ್ಲ, ಮಾಡ್ತಾರತ್ತ.
ಇದರ ಅಂಗಡಿಯಾಗ ಇದಾವ.
ಅವೇ ಎರಡ್ ಕಾದ್ ತೋಡ ಕಸ ತೆಕ್ಕಿಸ್ ಬಂದಿವಿ ಸಾವಿರ ಮಾತಂದಿ.
ಹ್ಮ್ ಶಿಸ್ತ್ನಾಗ ಬಡದಲ್ಲ ಚೋಡ ಒಂದೊಂದ್ ಉಡೆ ಕಡ್ಲಿ ತುಂಬ್ಕೊಂಡ್ರಿ.
ಏನ
ಆಟೆ ಮಾಡ್ಯಾವ ಚಿಕನ್ ತಂದ್ರು ಅದ್ ಎರಡ್ ಜೋಡಿ ರೊಟ್ಟಿ ಅದಾವ, ರೊಟ್ಟಿ ಹಂಗ ಬೂಸ್ಕೊಂಡ್ ಹೊಕ್ಕಾವು ಮಳಿ ಹತ್ತದ.
ಅದಕ್ಕ ನಾನಾರ ಏನ್ ಹೇಳ್ತೀನಿ, ಚಿಕನ್ ಮಾಡಿ ಸಾರ್ತೀನಿ, ರೊಟ್ಟದ ಸಾರ್ ಮಾಡ್ತೀನಿ, ಬಕ್ಕಳಾಗ ಒಂದು ಸುಕ್ಕ ಮಾಡ್ತೀನಿ, ಶಿಸ್ತ್ನ ರೊಟ್ಟಿ ಮುರ್ದ್ ಹಾಕೊಂಡ್ ತಿಂದ್ ಕೇಸ್ ಹೋಗಲ್ರಕ್ಕ.
ಕರಿ ಕರಿ.
ಬ್ಯಾಡವ್ವ
ನೀ ತಿಂದ್ ಬರ್ತೀಯ? ನಾ ಹೋಗುಣ.
ಹ್ಮ್
ಆ
ಹಾ
ಸುಮ್ಮನೆ ಕರೆ ಅನ್ನಕತ್ತಿಲ್ಲ.
ಸುಮ್ಮನೆ ಖರೇನೆ, ಸುಮ್ಮನೆ ಯಾಕ ಹಾಕೋಲಿ?
ಹೆಚ್ಚ ಕರೆ ಹತ್ತಿರ್ರಿ ಚಿಕನ್ ತರಿಸ್ತಾತ ರೊಟ್ಟಿ ಅದಾವ.
ಹಾ ಮತ್ತ ರೊಟ್ಟಿ ಹೆಂಗ್ ಕರಬೇಕು? ನಮ್ಮನ್ಯಾಗ ಯಾಕೆ ತಿಂತಾರ?
ಮತ್ತೇನ್ರ ಅಂದಾಳ ನೋಡು ತಮ್ಮ.
ಮೊನ್ನೆ ದೇವ್ರಿಗೆ ಮಾಡಿದ್ವಿ ರೊಟ್ಟಿ ಬಡದ್ರ ಹಂಗ ಉಳ್ದಾವ.
ಹೌದು, ಅದ ಮತ್ತೇನ್ರ ಅಂದಾಳ ನೋಡಪ್ಪ.
ಬ್ಯಾಡ ನಡಿಯವ, ಮೊದಲ ಇದ್ಕ ಬರ್ಲಿಲ್ಲ.
ಚೋಡ ತಿಂದೇವ್ ಶಂಗ ಇದು ಹಾಕೊಂಡೇವ್ ತೆಕ್ಕಿಸ ಒಲ್ಲೆ ಒದ್ರಾಡಕತ್ತಾಳ. ಚಿಕನ್ ತರ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಮತ್ ನಮ್ಮನ ಇದು ಮಾಡ್ಯಾಳ ನೋಡಪ್ಪ.
ಹ್ಮ್ ಮತ್ತ ಚಿಕನ್ ಅಂದ್ರೆ ಕುತ್ತು ನೋಡ ತಾಯಿ, ನಡಿ ಹೋಗುಣ್ರಿ.
ಹ್ಮ್ ಬ್ಯಾಡಪ್ಪ.
ಆ ಅಂತ ಇಟ್ಟೆಲ್ಲ ಅನ್ಸ್ಕೊಂಡ್ರುನು ನಾಚಿಗಿಂತ ಕೂತಿರಿ. ಮತ್ತ ಚಿಕನ್ ಅಂದ್ರ ನೀವು ಹೋಗ್ಬೇಕಿರ ಈಗ?
ಬ್ಯಾಡವ್ವ.
ಈಗ ಹಂಗೂ ಅಂದಿ ಹಿಂಗೂ ಅಂದೇವ, ಅದ್ ತರ್ಸೇ ಬಿಡು ಕುಂದಿರ್ತೆ.
ನೀವು ಜಾಗ ಬಿಡು ಮಂದಿ ಅಲ್ಲ. ಹಾ ಕುಂದ್ರಿ,
ಹ್ಮ್
ಅಯ್ಯ
ತರ್ತೀನಿ.
ಹ್ಮ್ ಅಯ್ಯ ಮತ್ತ
ಚಿಗ ಯಾಕೆ ಅವ್ನ್ ಬಿಟ್ಟೆ ಅಲ್ಲ?
ಹೋಕಿನಪ್ಪ.
ಹಾ ಹಾಕ್ರಿ ಅಲ್ಲಿ ಹುಡಗ ಕಡ್ಲಿ ಹಾಕ್ರಿ,
ಮತ್ತೆ ವಾಸ ಅಲ್ಲೇ ಬಿಟ್ಟೆ ತಿನ್ನ ಅವಿಸ್.
ಅಯ್ಯ
ಹಾಕ್ ಹೋರಿ.
ಹ್ಮ್ ಕಡಿ.
ಹಾಕಾಕ್ ಹಾಕೊಂಡೆ ನಾವು ಹುಡುಗನ್ ಕೇಳಿ ಇಸ್ಕೊಂದಿನಿ.
ಹಾ ಇಲ್ಲ
ಹ್ಮ್
ಮತ್ತ ಈಗ
ಹ್ಮ್ ಹುಡುಗಂದ ಏನೋ ನುಸಂಗಿಲ್ಲ ಅಲ್ಲಿ ಹುಡುಗ. ಅಲ್ಲಿ ಹೊಲ್ದಾಗ ಮಾಡಾರ ಯಾರು? ಹುಡುಗ ಮಾಡ್ತಾನ ಹೊಲ್ದಾಗ. ಹೊಲ ಸರಿಯಾಗಿ ಕುಡ್ದಿ ಹುಡುಗ.
ಅಲ್ಲ ಅಲ್ಲ ನಾ ಹೋಗ್ತೀನಿ ಅಂದ್ರ ಚಿಕನ್ ತರ್ತೀನಿ ಕುಂದ್ರ ಅಂತ ಹೇಳಕತ್ತೀನಿ.
ಆ ಕಡ್ಲಿ ಪಲ್ಯ
ಹಾ ಕಡ್ಲಿ ಹಾಕ್ರಿ ಅಲ್ಲಿ ಕಡ್ಲಿ, ಚಿಕನ್ ತಿನ್ನಕತ್ರಿ ಕಡ್ಲಿ ಹಾಕ್ರಿ ಅಲ್ಲಿ, ಹಾಕ್ ಕುಂದ್ರಿ.
ಮತ್ತ ಈಗಿದ್ರ ಹೋಗ ಕಡ್ಲೆ ಹಾಕತ್ತ ಹೇಳಕತ್ತಿ. ಅಯ್ಯ ಕಡ್ಲೆ ಹಾಕಲ್ಲ, ನಾ ಹುರ್ಕೊಂಡ್ ತಿನ್ನಕ್ಕೆ ಹಾಕೊಂಡಿನಿ.
ಹಾ ಹುರ್ಕೊಂಡ್ ತಿಂತೀವಿ. ಇಕ್ಕಿ ಹೆಂಗ ನೋಡು, ಗುಮ್ಮನ್ ಗುಸ್ಕ ಹಾಕುತ್ತ.
ಅಯ್ಯ ಮುಖ ತಗೊಂಡ್ ನಾಳಕ್ಕ
ಹಾ ಮುಖ ತಗೊಂಡೆ ಯಾಕಂದ ಅವ್ರ ಪುಟ್ಟಿ ತಗೋಬೇಕಂದ ಏನು?
ನಾವ್ ಹೇಳಕ್ ಹೊರಪ್ಪ ಗೆಲ್ತು.
ಹ್ಮ್ ಎದ್ದೋಳ
ನಡಿಯ ಬಾ, ಹೋಗುನ್ ಬಾ.
ನಡಿ.
ಮತ್ತೆ ನೋಡಕ್ಕಿ ತಿಂದ ಬಡ್ದ ಚುರುಮುರಿ ಇದನ್ನ ಸೋಡ ಹೇಳಕ್ ಬರಲ್ಲ ಕೂತು.
ಹ್ಮ್ ಬಾ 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 ಹೋಗುನ್ ಬಾ.
ಯವ್ವ ನೀ ಯಾಕ ಪುಟ್ಟಿಯಾಗ ಹಾಕೋತಿತ್ತಿದಿ? ಒಂದ್ ನೀವೊಂದು ತಕೋ ಹೊಡೆದಾಗ ಹಾಕ ಹಾಕ
ಏನ್ ನೂರ ನೂರ ಎಂಟ್ ಮಾತ್ ಅಂತೀಯಲ್ಲ ಯವ್ವ, ಒಂದ್ ನಾಲ್ಕು ಕರಿ ತಗೊಂಡ್.
ಒಂದ್ ಎರಡ್ ಮೂರ್ ಹಾಕೋ ನೀನು.
ವಾವ್ ಹೊಕ್ಕೆಯಪ್ಪ.
ನಡೀತ್ರಿ ಅವ.
ಹೋಗ್ತೀವಪ್ಪ,
ಮತ್ತೆ ಬರ್ರಿ ಅವ್ವ ನಾಳೆಗೆ, ನಾಳೆ ಬರ್ರಿ ಮತ್ತ ಮಂಗಳವಾರ ಸೂಸ್ಲಾ ಮಾಡ್ತೀನಿ ಮೆತ್ತಂದು.
ಮಾಡ್ ಮಾಡ್ ಬರ್ತೀನಿ.
ನೀ ಏನಂದ್ರ ಬರ್ದ್ ಬಿಡಂಗಿಲ್ಲ,
ಅಯ್ಯ.
ಹಾ
ಬರ್ತೀವಿ.
ಹಂಗದ ನೋಡು, ಹೆಂಗೋ ಬಂದ್ ಹೆಂಗ್ ತಿಂದ್ ಹೆಂಗ್ ಎದ್ದು ನೋಡು. ಇವ್ ಬಂದು ಅಂದ್ರ ಎಲ್ಲಾ ಮನಿ ಸತ್ಯನಾಶ ಮಾಡ್ಬಿಡ್ತಾವ. ಒಂದರ ಕಣ್ಣು ಕಂಡದ್ ಬಿಟ್ಟಾವಂದಿ. ಕಡ್ಲಿನ ಹುಣ ಅಂತ ಚೋಡಾನು ಹಾಕ್ರಿ ಅಂತಾವು, ಚಾನು ಮಾಡ್ರಿ ಅಂತಾವು, ಎಲ್ಲಾ ಅಳಗಲ್ಲ ಹಚ್ಚಿ ಹೋಗ್ಬಿಡ್ತಾರ ನೋಡ್ ಮನಿ ಸತ್ಯನಾಶ ಮಾಡಿ.
ಹಾದ್ರ ಹಾದ್ರು.
ಆದ್ರ ಹಾ ಮತ್ ಬರ್ತಾರ ನಾಳೆಗೆ.
ಹ್ಮ್
ನಾಳೆಗೊಂದ್ ಚೀಲ ಚುರ್ಮುರ್ಸ್ಕೊಂಡ್ ಸೂಸ್ಲಾ ಮಾಡಿ ಹಾಕ್ತೀನಿ ತಿನ್ಲಿ. ಏನ್ ಗಟ್ಟೋಳಾರ ನೋಡು, ನನಗೆ ಎಂತ ಬಂಡ್ ಹಾರಿ ನಿಂತಾವ್.
ನಡಿ ಒಳಗ್ ನಡಿ.
ಹಾ.
ಹೋಲ್ ಬಿಡು.
ಸಾಕ.
ಏನ್ ಸಾಕ? ಬಾಂಡ್ ಹಾರಿ ನಿಂತ ಅರ ಬಾಂಡ್ ಹಾರಿ ನಿಂತದ. ನೀನು ಹ್ಞೂ ತಿನ್ರವ ತಿನ್ರವ ಹ್ಞೂ ಹಾಕರ್ಯವ ತೂ ಕಡ್ಲಿ ಹುರ್ದು ಕೊಡ್ಯವ ಅಂತ ಹೇಳ್ತಾನ ಹೇಳ್ತಿ.
ಮತ್ತ ಮನಿಗ್ ಬಂದ್ರ ಏನ್ರ ಅನ್ನಕ?
ಏನ್ ಮನೆಗ್ ಬಂದಾರ ಅಂದ್ರ ಎಲ್ಲ ಇದು ಇದು ಎಲ್ಲ ಬೇಡ್ತ. ನಾವ್ ಮಂದಿ ಮನೆಗ್ ಹೋದ್ರ ಅದನ್ ಕೊಡು ಇದನ್ ಕೊಡು ಅಂತ ಏನೋ ಅಟ್ಟ ಸೂಕ್ಷ್ಮ ಎಟ್ಟಿರ್ತದ. ಬಂದ್ರ ಅವಾಗ ಮಾಡೇವ ಎರಡ್ ಕಾ ತಿನ್ರವ, ತಿಂದ್ ಹೋಗ್ಬೇಕು. ಚಾನು ಮಾಡ ಅಂತಾವು, ಕಡ್ಲಿನ ಹುರಿ ಅಂತಾವು.
ಅಲ್ಲ, ಅವ್ ಮೂರು ಬಿಟ್ಟ ನಿಂತ ಅಂತಾರ ಏನ್ ಹೇಳೋದಿರ್ತದ?
ಮೂರು ಬಿಟ್ಟು ಅದ ನಾನು ಇಟ್ಟಿ ಏನಿಲ್ಲಿ ಗಳಿಸಾರ ಮಾಡಿ ಹಾಕಾಕ. ಆ ಬಂದ್ವಲ್ಲ ಬರ್ಸಿದ್ವಲ್ಲ.
ಹೋಗ್ಬಿಡಿ, ಯಾರ ಕೇಳ್ಬೇಕು ಹೋದ್ರ ಅವ್ರೆಲ್ಲ.
ಹಾ ನಮ್ಮ ಮಂದಿ ಮಕ್ಕಳ ನಮ್ಗ್ ಹತ್ತಿದ್ವ ಹೊಂದಿದ್ವ. ಹಾ ಈ ನಮನೆ ಬರ್ತಾವಪ್ಪ ಜೋಡಾಗ ಓಸು ಒಂದ್ರ ಒಂದ್ ಮಾತಾಡ್ಕೊಂಡಿರ್ತಾವ ಮೊದಲ.
ಹೋಲ್ ಬಿಡು.
ಹಾ ಹೋರಿ ಬಿಡು, ನಿಂದ ಏನೋ ನುಸಾಗ್ಲ ಅಪ್ಪ ಅಲ್ಲ ಅಪ್ಪ.
ನಾವು ಕಲಿತಾನೋ ನಮ್ಮ ಅಕ್ಕ ಮನೆ ತಾನೋ ತುಂಬ್ಕೊಂಬನ್ನೋ ಕಲಿತಾನೋ ಕಲಿತಾನೋ ಹುರ್ಕೊಂತಿತ್ತೇನೋ ನಮ್ಮ ಮನಿಗೆ ಹೋಗಿ ಹುರ್ಕೊಂತಿತ್ತೇನೋ.
ಏನ್ ಅಲ್ಲೇ ಹುಚ್ಚುಳಿ
ಅಯ್ಯ ಅಯ್ಯೋ ಹುರ್ಕೊಂತೀನೋ.
ಅಲ್ಲ, ಹಿಂಗ್ ಡ್ಯಾನ್ಸ್ ಮಾಡುದ? ಅಯ್ಯಯ್ಯ ನಾವಲ್ಲೇ.
ಏನ್ ಮಾಡ್ಲಿಕ್ಕ
ಆಕಿ ಖುಷಿ ಆಗ್ಯದ ಈಗ. ಹಾ ಮತ್ತ ಏನ
ಅಯ್ಯವ್ವ ನಾವ್ ಅಲ್ಲೆವ್ವ, ನೋಡವ್ವ ನಾವ್ ಅಲ್ಲೆವ್ವ.
ನಾ ಹುರ್ಕೊಂತಿತ್ತೀನ ಮಳಿ ಐತಿ ಐತ.
ಅಯ್ಯಯ್ಯವ ನಾವ್ ಅಲ್ಲೇ ನೋಡವ್ವ.
ಆಕಿ ಆಕಿ ಬೈದಾಳ, ಆಕಿ ಒಮ್ಮೆ ಆಗ್ಯದ ಈಗ.
ಹಾ ಅಯ್ಯ ನಾವ್ ಅಲ್ಲೇ ನೋಡ ತಂಗಿಕಿ.
ಹಾ ಆಕಿ ಏನಾಗ್ಬಿಟ್ಟದ, ಯಾಕ್ ಬೈದ್ ಬೇಡಕ ಮಳಿನ ಹೆತ್ತದ ಕಡ್ಲಿ ತಂದಿನಿ ಅಂತಾಳ ಈಗ ಆಕಿ.
ಏಯ್ ಹುರೆ ಕುರಿತಿ ಚಲತ್ನಾಗ ಉಪ್ಪ ಚುರಿ
ಯಾಕ ಲೆಕ್ಕ ಬಾಯಕ್ಕ ನಾ ಹುರ್ಕೊತೀನಿ ಹುರ್ಕೊತೀನಿ ಬಾಯಕ್ಕ.
ಬಿಡ ಅಲ್ಲೇ, ಹಂಗ ಮಾಡ್ಬಾರ್ದಲ್ಲೇ.
ಇಲ್ಲ ಅಳೆಕ್ಕ ಬಾ.
ಹ್ಮ್
ಡ್ಯಾನ್ಸ್ ಮಾಡ್ತಾಳ.
ನೋಡಿ ಹಾಕಿನ. ಓ ನಾವಲ್ಲೇ.
ಹ್ಮ್ ನೋಡಲ್ಲ ಹೆಂಗ್ ಮಾಡ್ತಾಳ.
ಹ್ಮ್ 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 ಅಲ್ಲೇವನ.
ಹ್ಮ್.